ಅಂತಶ್ಚರತಿ ಭೂತೇಶು ಗುಹಾಯಾಂ ವಿಶ್ವಮೂರ್ತಿಷು. ಎಲ್ಲರಲ್ಲಿ ಆಂತರ್ಯಾಮಿ ಆಗಿರ್ತಕ್ಕಂತಹ ಆ ಪರಮಾತ್ಮನನ್ನು ವಂದಿಸ್ತಾ, ಪೂಜ್ಯರಾದ ಜೀವನ್ಮುಕ್ತ ಮಹರ್ಷಿಗಳನ್ನು ವಂದಿಸ್ತಾ ನಾನು ಕೆಲವು ಮಾತುಗಳನ್ನು ಇಲ್ಲಿ ವೇದಿಕೆಯಿಂದ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ. ಈ ದಿನ ಥಿಯಾಸಫಿ ಸದಸ್ಯರು ಆಗಿರ್ತಕ್ಕಂಥವರು ಇದ್ದೀರಿ, ಹೊಸೊಬ್ಬರು ಇದ್ದೀರಿ, ಆಗಾಗ್ಗೆ ಬಂದು ಹೋಗ್ತಕ್ಕಂಥವರು ಕೂಡ ಕೆಲವರು ಇದ್ದೀರಿ. ಇಲ್ಲಿ ಒಂದು ಸತ್ಸಂಗದ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ತಾ ಎರಡು ಮುಖ್ಯ ಉಪನ್ಯಾಸಗಳನ್ನು ನಾವು ಈವರೆಗೆ ಆಲಿಸಿದ್ವಿ. ಎರಡು ಮುಖ್ಯ ಉಪನ್ಯಾಸಗಳನ್ನು ನಾವು ಈವರೆಗೆ ಆಲಿಸಿದ್ವಿ ಅಲ್ವೇ? ಈ ಹಿನ್ನೆಲೆಯಲ್ಲಿ ಸಮಗ್ರವಾಗಿ ನಾವು ಏನು ಅರ್ಥ ಮಾಡ್ಕೊಂಡ್ವಿ ಅಂತಕ್ಕಂಥದ್ದನ್ನು ಸ್ವಲ್ಪ ವಿಮರ್ಶೆ ಮಾಡಬೇಕಾಗ್ತದೆ. ಮೊದಲನೇ ಉಪನ್ಯಾಸ ಕಾಯಕ ಒಂದು ಚಿಂತನೆ, ಎರಡನೇ ಉಪನ್ಯಾಸ ಆತ್ಮವಿಜ್ಞಾನವನ್ನು ಕುರಿತಾದ ಒಂದು ಬೋಧನೆ. ಎರಡು ಉಪನ್ಯಾಸಗಳು ನಮಗೆ ಕೊಟ್ಟರು. ಇದಕ್ಕೆ ಮತ್ತು ಬದುಕಿಗೆ ಏನು ಸಂಬಂಧ? ಥಿಯಾಸಫಿ ಅಂದರೆ ಬದುಕು ಹೌದೇ ಅಲ್ವೇ, ಜೀವನ ಹೌದೇ ಅಲ್ವೇ ಅಂತಕ್ಕಂತಹ ಕೆಲವು ಪ್ರಶ್ನೆಗಳು ನಮಗೆ ಮೂಡಬೇಕಿದೆ. ನೋಡಿ, ಮನುಷ್ಯ ಅಂತಕ್ಕಂಥವನು ಹುಟ್ಟಿರ್ತಕ್ಕಂಥದ್ದು ಸಾಮಾನ್ಯವಾಗಲ್ಲ. 84 ಲಕ್ಷ ಜೀವರಾಶಿಗಳಲ್ಲಿ ಒಂದೊಂದು ಕಲ್ಪಕಾಲವನ್ನು ಕಳೆದು ನಂತರದಲ್ಲಿ ಮಾನವ ಜನ್ಮವನ್ನು ಸಂಪಾದನೆ ಮಾಡಿದ್ವಿ. ಅದಕ್ಕೆ ಶಂಕರಾಚಾರ್ಯರು ನಮಗೆ ಹೇಳ್ತಾರೆ, ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ, ಇವು ಮೂರು ಕೂಡ ಅಗಾಧವಾದ ಸಾಧನೆಗಳು ಅಂತ ಹೇಳ್ತಾರೆ. ಈಗ ಮನುಷ್ಯರಾಗಿ ನಾವು ಹುಟ್ಟಿರ್ತಕ್ಕಂಥದ್ದೇ ಒಂದು ದೊಡ್ಡ ಸಾಧನೆ. 84 ಲಕ್ಷ ಜೀವರಾಶಿಗಳಲ್ಲಿ ಒಂದೊಂದು ಕಲ್ಪಕಾಲವನ್ನು ಕಳೆದ ಅಂತಂದರೆ ಒಂದೊಂದು ಜನ್ಮದಲ್ಲಿ ಒಂದೊಂದು ಪ್ರಾಣಿಯಾಗಿ ಸುಮಾರು 432 ಕೋಟಿ ವರ್ಷ ಬದುಕಿ ಬಾಳಿ ನಾವು ಮನುಷ್ಯರಾಗಿರ್ತೇವೆ. ಸುಮ್ಮನೆ ಬಂದಿಲ್ಲ ಈ ಜನ್ಮ ಅಂತಕ್ಕಂಥದ್ದು ನಮಗೆ. ಈ ಮನುಷ್ಯನ ಮತ ಅಂತಕ್ಕಂಥದ್ದು ಒಂದು ವಿಚಾರ ಇದೆ. ಮತವನ್ನು ನಾವು ಧರ್ಮ ಅಂತೇಳಿ ನಾವು ತೆಗೆದುಕೋಬೇಕು. ಮತ ಅಂತಕ್ಕಂಥದ್ದು ಜಾತಿ ಅಲ್ಲ. ಮನುಜ ಮತ ವಿಕಾಸ ಪಥ, ವಿಕಾಸ ಪಥವೇ ವಿಶ್ವಪಥ ಅಂತ ವಿಚಾರಿಸಬೇಕು. ಮನುಜ ಮತ ವಿಕಾಸ ಪಥ ಅಂದರೆ ಮನುಷ್ಯನಾದವನು ವಿಕಾಸವಾಗಬೇಕಾಗಿದೆ. ವಿಕಾಸದ ಹಂತದಲ್ಲಿ ವಿಶ್ವವು ವಿಕಾಸ ಆಗಬೇಕಾಗಿದೆ. ಅವನ ಜವಾಬ್ದಾರಿ ಅಷ್ಟಿದೆ.
ವಿಜ್ಞಾನಿಗಳು ವಿಚಾರ ಮಾಡ್ತಾ ಹೇಳ್ತಾರೆ ಏನಂತಂದರೆ, ಈ ಒಂದು ಸೌರ ಬ್ರಹ್ಮಾಂಡ ಅಥವಾ ನಾವಿರ್ತಕ್ಕಂತಹ ಸೂರ್ಯಮಂಡಲದ ಒಂದು ಗ್ರಹ ಅಂತ ಏನಿದೆ, ಇದು ಈ ವಿಶ್ವದಲ್ಲಿ ಬಹಳ ಒಂದು ವಿಶೇಷವಾದದ್ದು. ಎಲ್ಲಿಯೂ ಕೂಡ ಈ ರೀತಿಯ ಒಂದು ಜೀವನ ಇಲ್ಲ ಅಂತ ಹೇಳ್ತಾರೆ. ಆಶ್ಚರ್ಯ ಆಗುತ್ತಲ್ಲ. ಪರಮಾತ್ಮನನ್ನು ನಾವು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳ್ತೇವೆ. ನಾವು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತಂದರೆ ನಮ್ಮಂತಹ ಸೌರ ಬ್ರಹ್ಮಾಂಡಗಳು ಎಷ್ಟೋ ಕೋಟಿ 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 ಇದ್ದಾವೆ. ವಿಜ್ಞಾನಿಗಳು ಹೇಳ್ತಾರೆ, ಈ ಒಂದು ಗ್ಯಾಲಾಕ್ಸಿ ಅಥವಾ ಒಂದು ಏನು ಮಿಲ್ಕಿ ವೇ ಅಂತ ಹೇಳ್ತೀವಿ, ಅಂದರೆ ಈ ನಕ್ಷತ್ರಗಳ ಒಟ್ಟುಗೂಡುವ ಒಂದು ಪಥ ಏನಿದೆ, ನಾವು ಈ ಕಡೆ ತುದಿಯಿಂದ ಬೆಳಕಿನ ವೇಗದಲ್ಲಿ, ಬೆಳಕಿನ ವೇಗ ಎಷ್ಟಿದೆ? ಒಂದು ನಿಮಿಷಕ್ಕೆ 1,84,000 ಮೈಲಿಯಷ್ಟು ವೇಗದಲ್ಲಿದೆ ಬೆಳಕು. ಆ ವೇಗದಲ್ಲಿ ನಾವು ಈಗೇನಾದರೂ ಹೊರಟ್ರೆ ಇಲ್ಲಿಂದ ಈ ಬ್ರಹ್ಮಾಂಡದ ತುದಿಯನ್ನು ತಲುಪಲಿಕ್ಕೆ ನಮಗೆ 10,000 ವರ್ಷಗಳು ಬೇಕಾಗ್ತದೆ. 10,000 ವರ್ಷಗಳು ಬೆಳಕಿನ ವೇಗದಲ್ಲಿ ಹೋದರೆ. ಅಷ್ಟು ದೊಡ್ಡದು ಬ್ರಹ್ಮಾಂಡ ಇದು. ಈ ಬ್ರಹ್ಮಾಂಡದಲ್ಲಿ ಕೇವಲ ಭೂಮಿಯಲ್ಲಿ ಮಾತ್ರವೇ ಮನುಷ್ಯನನ್ನು ಯಾಕೆ ಹುಟ್ಟಿಸಿದ್ದಾರೆ? ಮನುಷ್ಯನಿಗೆ ಏನು ಕೆಲಸ ಇದೆ ಇಲ್ಲಿ ಅಂದರೆ, ಥಿಯಾಸಫಿ ವಿಚಾರ ಮಾಡುತ್ತೆ, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದೊಂದು ಬ್ರಹ್ಮಾಂಡದ ನಾಯಕನಾಗಿ ಬೆಳೀತಕ್ಕಂತಹ ಅವಕಾಶ ಇದೆ ಅಂತ. ಒಂದೊಂದು ಬ್ರಹ್ಮಾಂಡದ ನಾಯಕನಾಗಿ ಬೆಳೀತಕ್ಕಂಥ ಅವಕಾಶ ಇದೆ ಅಂದರೆ ತಾನೇ ಪರಮಾತ್ಮನಾಗ್ತಕ್ಕಂತಹ ಒಂದು ಎಲ್ಲ ಅವಕಾಶ ಇದೆ. ಪರಮಾತ್ಮನಾಗ್ತಕ್ಕಂಥ ಎಲ್ಲ ಅವಕಾಶ ಪ್ರತಿ ಮನುಷ್ಯನಿಗಿದೆ. ಇದೇ ಥಿಯಾಸಫಿಯ ಸಿದ್ಧಾಂತ, ಇದೇ ಥಿಯಾಸಫಿಯ ಸಿದ್ಧಾಂತ. ಆದ್ದರಿಂದ ಥಿಯಾಸಫಿ ಅಂತಕ್ಕಂಥದ್ದು ಒಂದು ದೊಡ್ಡ ವಿಜ್ಞಾನ ಇದು. ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮಗೆ ನಾರಾಯಣ ಗುರುಗಳು ಹೇಳಿ ಅವರ ಉಪನ್ಯಾಸದಲ್ಲಿ ಏನು, ಮನುಷ್ಯನಿಗೊಂದು ಆತ್ಮ ಅಲ್ಲ, ಆತ್ಮನಿಗೋಸ್ಕರ ಮನುಷ್ಯ ಅಂತ ಹೇಳಿ ಅಲ್ವಾ? ಮನುಷ್ಯನಿಗೊಂದು ಆತ್ಮ ಅಲ್ಲ, ಆತ್ಮನಿಗೋಸ್ಕರ ಮನುಷ್ಯ. ಅಂದರೆ ಈ ಏನು ಮನುಷ್ಯನಾಗಿ ನಾನು ಕಾಣ್ತಾ ಇದ್ದೀನಿ ಅಥವಾ ನೀವುಗಳೆಲ್ಲ ಇದ್ದೀರಿ, ನೀವು ನಿಮ್ಮೊಳಗಿರ್ತಕ್ಕಂತಹ ಆತ್ಮಸ್ವರೂಪಿ ಚೈತನ್ಯಕ್ಕೆ ಒಂದು ಉಪಕರಣ, it's an instrument. ಈ ಮೈಕ್ ಹೇಗೆ ನಾನು ಹೇಳ್ತಕ್ಕಂಥ ಮಾತನ್ನು ನಿಮ್ಮವರಿಗೆ ತಲುಪಿಸ್ತಾ ಇದೆ, ಆ ರೀತಿಯಾಗಿ ನೀವು ಕೂಡ ಪರಮಾತ್ಮನ ಧ್ವನಿಯನ್ನು ಜಗತ್ತಿಗೆ ತಲುಪಿಸ್ತಕ್ಕಂತಹ ಒಂದು ಉಪಕರಣ.
ಅದರ ಬಗ್ಗೆ ನಾವು ಚಿಂತನೆಯನ್ನು ಮೂಡಿಸ್ಕೋಬೇಕಾಗಿದೆ. ಅದರ ಬಗ್ಗೆ ನಾವು ಚಿಂತನೆಯನ್ನು ಮೂಡಿಸ್ಕೋಬೇಕಾಗಿದೆ. ಭಾಳ ಮುಖ್ಯ ಇದು, ಅರ್ಥ ಮಾಡ್ಕೊಂಡು. ಅದಕ್ಕೆ ಇವತ್ತಿನ ಎರಡು ಉಪನ್ಯಾಸಗಳು ಕೂಡ ಸ್ವಲ್ಪ ಬೆಳಕನ್ನು ಚೆಲ್ಲಿದೆ. ಕಾಯಕ ಒಂದು ಚಿಂತನೆ ಅಂತಕ್ಕಂಥದ್ದನ್ನು ನಾವೆಲ್ಲಿ ವಿಚಾರ ಮಾಡ್ತೀವಿ? ಭಗವದ್ಗೀತೆಯಲ್ಲಿ ವಿಚಾರ ಮಾಡ್ತೀವಿ ನಾವು. ಪರಮಾತ್ಮ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಯೋಗಸ್ಯ ಕರ್ಮಸು ಕೌಶಲಂ ಅಂತ ಹೇಳ್ತಾನೆ. ಅಂದರೆ ನೀನು ಕುಶಲತೆಯಿಂದ ಕಲ್ಯಾಣಾರ್ಥವಾಗಿ ಮಾಡ್ತಕ್ಕಂತಹ ಕೆಲಸವೆಲ್ಲವೂ ಯೋಗವೇ ಅಂತ ಹೇಳ್ತಾನೆ. ಯೋಗಸ್ಯ ಕರ್ಮಸು ಕೌಶಲಂ ಅಂತ ಹೇಳ್ತಾನೆ. ನಾನು ಯಾವ ರೀತಿ ಕರ್ಮವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಹೇಗೆ ಬರುತ್ತೆ ಅಂತ ನಾರಾಯಣ ಗುರುಗಳು ಹೇಳಿದರು. ವಿವೇಕ ಅಂತ ಹೇಳಿದರು. ಅದನ್ನು ನಾವು ಭಗವದ್ಗೀತೆ ಒಂದು ಶ್ಲೋಕದಲ್ಲಿ ನಾವು ನೋಡ್ತೀವಿ. ಏನು? ಉದ್ಧರೇತ್ ಆತ್ಮಾನಾಮ ಆತ್ಮಾನಾಮ ಅವಸಾದಯೇತ್ ಅಂತ ನೋಡ್ತೀವಿ. ಅಂದರೆ ನಿನ್ನ ಆತ್ಮ ಮನಸ್ಸು, ನಿನ್ನ ಮನಸ್ಸು ಉದ್ಧಾರವಾಗಲಿಕ್ಕೆ ಬಿಟ್ಟರೆ ನೀನು ಉದ್ಧಾರ ಆಗ್ತೀಯಾ? ನಿನ್ನ ಮನಸ್ಸು ಉದ್ಧಾರ ಆಗಕ್ಕೆ ಬಿಡಬೇಕು. ಹಾಗೆ ಅವ್ರು ಹೇಳಿದರು, ಏನು? ಪ್ರಪಂಚವನ್ನು ನಾವು ನಮ್ಮೊಳಗೆ ತಗೊಂಡ್ಬಿಟ್ಟಿದ್ದೀವಿ, ಹಾಗಾಗಿ ನಾವೇ ಪ್ರಪಂಚವಾಗಿಬಿಟ್ಟಿದ್ದೀವಿ. ಪ್ರಪಂಚವನ್ನು ನಾವು ಹೊರಗೆ ನಿಂತು ಸಾಕ್ಷಿ ಸ್ವರೂಪದಲ್ಲಿ ವಿಚಾರಿಸ್ತಾ ಹೋದಾಗ ವಿವೇಕ ಉದಯ ಆಗ್ತದೆ. ವಿವೇಕ ಉದಯ ಆದಾಗ ಜಗತ್ತಿನಲ್ಲಿ ನಾವು ಏನು ಮಾಡಬೇಕು ಅಂತಕ್ಕಂಥದ್ದು ನಮಗೆ ಸ್ಪಷ್ಟತೆ ಬರ್ತದೆ. ಆ ಸ್ಪಷ್ಟತೆಯ ಹಿನ್ನೆಲೆಯಲ್ಲಿ ನಮ್ಮ ಆತ್ಮವಿಕಾಸ ಆಗ್ತದೆ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಥಿಯಾಸಫಿ ಇದನ್ನು ಒಂದು ವೈಜ್ಞಾನಿಕ ರೀತಿಯಲ್ಲಿ ಮಾನವನ ದೇಹಗಳೆಷ್ಟು, ಮನುಷ್ಯನ ಸ್ವರೂಪ ಅಂತ ವಿಚಾರ ಮಾಡ್ತೀವಿ. ಬಹಳ ಚೆನ್ನಾಗಿದೆ ಅಧ್ಯಯನ, ವೈಜ್ಞಾನಿಕವಾಗಿ ಅಧ್ಯಯನ ಇದೆ. ಇತ್ತೀಚೆಗೆ ವಿಜ್ಞಾನಿಗಳು ಕೂಡ ಒಪ್ತಾ ಇದ್ದಾರೆ ಈಗ ಅದನ್ನು. ವಿಜ್ಞಾನಿಗಳು ಈವರೆಗಾದರೂ ಕೂಡ ಏನು ವಿಚಾರ ಮಾಡ್ತಾಯಿದ್ರು ಅಂದರೆ, ವಸ್ತು ಪ್ರಪಂಚ ಒಂದೇ ವಿಜ್ಞಾನದ ಪ್ರಪಂಚ ಅಂತ ವಿಚಾರ ಮಾಡ್ತಾಯಿದ್ರು. ವಸ್ತುವಿನ ಸೂಕ್ಷ್ಮದರ್ಶಕದವರೆಗೂ ಹೋಗ್ತಾಯಿದ್ರು ಅದನ್ನು ಹುಡುಕೊಂಡು. ಆದರೆ ಅವರಿಗೆ ಕೊನೆಗೆ ಅರ್ಥ ಆಗಿದ್ದೇನು ಅಂದರೆ, ಆಧ್ಯಾತ್ಮ ವಿಜ್ಞಾನ ಒಂದೇ ನಿಜವಾದ ವಿಜ್ಞಾನ ಅಂತ ಅರ್ಥ ಆಯಿತು. ಒಂದೊಂದು ಅಣುವಿನಲ್ಲಿಯೂ ಕೂಡ ಒಂದು ಚೈತನ್ಯಾಂಶವಿದೆ.
ಹೇಳಿದ್ರಲ್ವ ನಾರಾಯಣ ಗುರುಗಳು, ಒಂದೊಂದು ಅಣುವಿನಲ್ಲಿ ಜಡವಾಗಿರಲಿ ಚಲಿಸುವ ವಸ್ತುವಾಗಿರಲಿ ಅದರಲ್ಲೊಂದು ಚೈತನ್ಯಾಂಶವಿದೆ. ಅದನ್ನೇ ಆಧ್ಯಾತ್ಮ ಹಿಂದೆ ಹೇಳಿದ್ದು, ಅಣುರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮನಿದ್ದಾನೆ ಅಂತ. ಅಣುರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮನಿದ್ದಾನೆ ಅಂತಕ್ಕಂಥದ್ದು ಇದೇ ವಿಚಾರವನ್ನು ಹೇಳಿದ್ದು ಅಲ್ಲಿ. ಈ ವಿಚಾರವನ್ನು ಥಿಯಾಸಫಿ ನಾಯಕರು ನಮ್ಮ ಆನೆ ಬೆಸೆಂಟಮ್ಮನವರು ಮತ್ತು ಲೆಡ್ಬೀಟರು, ಕೆಳಗಡೆ ಫೋಟೋದಲ್ಲಿ ಮೊದಲ ಎರಡು ಫೋಟೋ ಆನೆ ಬೆಸೆಂಟಮ್ಮನವರು ಮತ್ತು ಲೆಡ್ಬೀಟರ್ ಅವರು, ಅವರಿಬ್ಬರಿಗೂ ಕೂಡ ಎಷ್ಟು ದಿವ್ಯಜ್ಞಾನ ಇತ್ತು ಅಂದರೆ ವಸ್ತು ಪ್ರಪಂಚದ ಅಣುಗಳನ್ನು ಒಳಹೊಕ್ಕು ಅದನ್ನು ವಿಚಾರಿಸ್ತಕ್ಕಂತಹ ದಿವ್ಯಜ್ಞಾನ ಇತ್ತು ಅವ್ರಿಗೆ. ಅದನ್ನು ಅವರು ವಿಚಾರಿಸಿ 1906ನೇ ಇಸ್ವಿಯಲ್ಲಿ ಒಂದು ಅಕಲ್ಟ್ ಕೆಮಿಸ್ಟ್ರಿ ಅಂತ ಬರೆದ್ರು. ಅಂದರೆ ಆಧ್ಯಾತ್ಮ ವಿಜ್ಞಾನ ಅಂತಕ್ಕಂಥದ್ದನ್ನು ಬರೆದರು, ಆಧ್ಯಾತ್ಮ ರಸಾಯನಶಾಸ್ತ್ರ ಅಂತ ಬರೆದರು. ಅವತ್ತು ಬೆಸೆಂಟ್ರು ಪ್ರತಿಪಾದನೆ ಮಾಡಿದರು ಏನು ಅಂತಂದರೆ, ಈವರೆಗೆ ಹೈಡ್ರೋಜನ್ ಆಟಮ್ ಅಂತಕ್ಕಂಥದ್ದು ಅವಿಭಜಿತ, ಅದರಲ್ಲಿ ಒಂದೇ ಎಲೆಕ್ಟ್ರಾನ್ ಇರ್ತಕ್ಕಂಥದ್ದು, ಹಾಗಾಗಿ ಅದನ್ನು ವಿಭಜನೆ ಮಾಡಲಿಕ್ಕೆ ಆಗಲ್ಲ ಅಂತ ವಿಜ್ಞಾನಿಗಳು ಅವರಿಗಾಗಲೇ ಪ್ರತಿಪಾದನೆ ಮಾಡಿಬಿಟ್ಟಿದ್ರು. ಆದರೆ ಬೆಸೆಂಟ್ರು ಹೇಳಿದರು, ಇಲ್ಲ, ಹೈಡ್ರೋಜನ್ನಲ್ಲಿ 9 ಕ್ವಾರ್ಸ್ ಇದೆ ಅಂತ ಹೇಳಿದರು. ಅಂದರೆ 9 ಸೂಕ್ಷ್ಮ ಪರಮಾಣುಗಳಿದ್ದಾವೆ ಅಂತ ಹೇಳಿದರು ಹೈಡ್ರೋಜನ್ ಅನಿಲದ ಒಂದು ಪರಮಾಣುವಿನಲ್ಲಿ. ಜಗತ್ತು ಒಪ್ಪಲಿಲ್ಲ. ಆದರೆ ನಂತರದ ವಿಜ್ಞಾನಿಗಳು, ರಸಾಯನಶಾಸ್ತ್ರದ ವಿಜ್ಞಾನಿಗಳು ಅದರ ಮೇಲೆ ಸಾಕಷ್ಟು ಪ್ರಯೋಗಗಳನ್ನು ಮಾಡ್ತಾ ಇತ್ತೀಚೆಗೆ 2019-20ನೇ ಇಸ್ವಿಯಲ್ಲಿ 5 ಮಾತ್ರ ಕಂಡುಹಿಡಿದಿದ್ದಾರೆ ಅವರು. 5 ಕಂಡುಹಿಡಿದಿದ್ದಾರೆ. ಹಾಗೂ ಹೇಳ್ತಾ ಇದ್ದಾರೆ, ಬೆಸೆಂಟ್ರು ಹೇಳಿರೋ ರೀತಿಯಲ್ಲಿ ಅದರಲ್ಲಿ 9 ಸೂಕ್ಷ್ಮಾಣುಗಳು ಇರಬೇಕು, ಅದನ್ನು ಕಂಡುಹಿಡಿಯೋಕೆ ನಮಗೆ ಇನ್ನೂ ಕೂಡ ಉಪಕರಣಗಳು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ ವಿಜ್ಞಾನಿಗಳು. ವಿಜ್ಞಾನ ಇಷ್ಟೊಂದು ಮುಂದುವರೆದಿದೆ, ಆದರೆ ಪೂರ್ತಿ ಆಗಿಲ್ಲ ಅದಿನ್ನೂ ಕೂಡ. ಆಧ್ಯಾತ್ಮ ವಿಜ್ಞಾನ ಮಾತ್ರ ಸದಾಕಾಲ ಸ್ವಯಂ ಪರಿಪೂರ್ಣವಾಗಿರುತ್ತೆ, ಸದಾಕಾಲ ಸ್ವಯಂ ಪರಿಪೂರ್ಣವಾಗಿರುತ್ತೆ. ಇವತ್ತಿನ ಪ್ರಾರಂಭಕ್ಕೆ ಬೆಳಗ್ಗೆ ನಾವೊಂದು ಜ್ಯೋತಿ ಪೂಜೆ ಕಾರ್ಯಕ್ರಮದಿಂದ ಪ್ರಾರಂಭ ಮಾಡಿದ್ವಿ. ಒಂದೊಂದು ಮಂತ್ರಕ್ಕೆ ಒಂದೊಂದು ದೇವತೆಯನ್ನು ಆಕರ್ಷಿಸುವ ಶಕ್ತಿ ಇದೆ ಅಂತೇಳಿ ಸಂಬಂಧಪಟ್ಟಿರ್ತಕ್ಕಂತಹ ಋಷಿಗಳು ಪ್ರತಿಪಾದನೆ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಕಡೆಗಳಲ್ಲಿ ಹೆಚ್ಚಿನ ಹಿಂದೂ ದೇವತೆಗಳನ್ನು ಪೂಜೆ ಮಾಡುವಾಗ ನಾವು ಮಂತ್ರವನ್ನು ಉಚ್ಚಾರ ಮಾಡ್ತೀವಿ ಅಲ್ವಾ? ಮಂತ್ರಶಕ್ತಿ ಅಂತಕ್ಕಂಥದ್ದು ಎಷ್ಟಿದೆ, ಹೇಗಿದೆ ಅಂತಕ್ಕಂಥದ್ದು ಅದನ್ನು ಬಲ್ಲವರೇ ಬಲ್ಲರು.
ಭಾಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಮಂತ್ರಶಕ್ತಿ ಉತ್ಪಾದನೆ ಮಾಡ್ತದೆ. ಹಾಗೆಯೇ ಆ ಮಂತ್ರಗಳನ್ನು ನಿಸ್ವಾರ್ಥವಾಗಿ ಪಠಣ ಮಾಡಿದರೆ, ಅಂದರೆ ನನಗೆ ಇದು ಬೇಕು ಅದು ಬೇಕು ಅಂತಕ್ಕಂಥ ಕೋರಿಕೆ ಇಲ್ಲದ ರೀತಿಯಲ್ಲಿ ನಾನು ಅದನ್ನು ಪಠಿಸಿದರೆ, ಅಂದರೆ ಉಚ್ಚಾರ ಮಾಡಿದರೆ, ಶಾಸ್ತ್ರೋಕ್ತವಾಗಿ ಉಚ್ಚಾರ ಮಾಡಿದರೆ ಜಗತ್ತಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಬಿಡುಗಡೆ ಆಗ್ತದೆ. ಮನುಷ್ಯನ ಧರ್ಮ ಇದು. ಜಗತ್ತಿಗೆ ಅದ್ಭುತವಾದ ಶಕ್ತಿಯನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಮನುಷ್ಯನ ಧರ್ಮ. ಯಾಕೆ ಅಂತಂದರೆ ಏನು ಪಂಚಭೂತಗಳಿದ್ದಾವೆ, ಭೂಮಿ, ಅಗ್ನಿ, ಆಕಾಶ, ವಾಯು, ನೀರು ಇವಿದ್ದಾವಲ್ಲ, ಇವು ಮಂತ್ರದ ಶಕ್ತಿಯಿಂದ ಅವು ಚಲನೆ ಹೊಂದುತ್ತವೆ. ಈ ಚಲನೆ ಹೊಂದತಕ್ಕಂತಹ ಪಂಚಭೂತಗಳು ಮನುಷ್ಯನ ಜೀವಿತದ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತಾಯಿತ್ತು. ಬಿಲ್ಲಪ್ಪವ್ರು ಹೇಳಿದರು, ಪರಿಸರವನ್ನು ನಾವು ಭಾಳ ಉದಾಸೀನ ಮಾಡಿದ್ದೇವೆ ಅಂತೇಳಿ. ಪರಿಸರವನ್ನು ಉದಾಸೀನ ಮಾಡಿದ್ದರ ಲಕ್ಷಣ ನಾವೇನು ನೋಡ್ತಾ ಇದ್ದೇವೆ ಇವತ್ತು? ಎಲ್ಲ ಕಡೆಗೆ ಒಂದು ಮನುಷ್ಯನನ್ನು ಹಾಳು ಮಾಡ್ತಕ್ಕಂತಹ ಪ್ರಕೃತಿಯನ್ನು ನೋಡ್ತಾ ಇದ್ದೇವೆ. ಮನುಷ್ಯ ನಾಶ ಆಗಿ ಹೋಗ್ತಾ ಇದ್ದಾನೆ ಇವತ್ತು ಪ್ರಕೃತಿಯ ಒಂದು ಹೊಡೆತಕ್ಕೆ ಸಿಗ್ತಾ. ಯಾಕೆ ಹಾಗಾಗ್ತಾ ಇದೆ? ನಮ್ಮ ಜೀವನದ ಉದ್ದೇಶವೇ ಸರಿಯಿಲ್ಲ. ನಮ್ಮ ಜೀವನದ ಉದ್ದೇಶ ನಾವು ಆ ಪ್ರಕೃತಿಯನ್ನು ಉಳಿಸಿ ಬೆಳೆಸುತ್ತಾ ನಾವು ಬೆಳಿಬೇಕಾಗಿದೆ ಅಂತಕ್ಕಂಥದ್ದನ್ನು ಮರ್ತುಬಿಟ್ಟಿದ್ದೀವಿ ನಾವು. ಹಾಗಾಗಿ ಇಲ್ಲಿ ಉತ್ಪಾತಗಳು ಹೆಚ್ಚಾಗ್ತಾ ಇದ್ದಾವೆ, ಬರಗಾಲಗಳು ಹೆಚ್ಚಾಗ್ತಾ ಇದ್ದಾವೆ, ಕ್ಷಾಮಡಾಮರಗಳು ಹೆಚ್ಚಾಗ್ತಾ ಇದ್ದಾವೆ, ರೋಗಗಳು ಹೆಚ್ಚಾಗ್ತಾ ಇದ್ದಾವೆ. ಕೋವಿಡ್ನಂತಹ ರೋಗವನ್ನು ನಾವು ಕೇಳೇ ಇರಲಿಲ್ಲ. 2.5-3 ವರ್ಷ ಕಾಲ ಜಗತ್ತು ನಡುಗಿ ಹೋಗ್ಬಿಡ್ತು. ಆವಾಗ 58 ಕೋಟಿ ಜನ ಸತ್ತೋದ್ರು ಪ್ರಪಂಚದಲ್ಲಿ, ನಡಿಗೆ ಹೋಗ್ಬಿಟ್ರು ಎಲ್ಲರೂ ಕೂಡ. ಯಾಕಾಯಿತು? ಕಾರಣ ಇಷ್ಟೇ, ಮನುಷ್ಯ ಪ್ರಕೃತಿಯೊಡನೆ ಚೆಲ್ಲಾಡ್ತಾ ಇದ್ದಾನೆ, ಅವನು ಗೌರವಯುತವಾಗಿ ನಡೀತಾ ಇಲ್ಲ. ಇದನ್ನೆಲ್ಲ ಕೂಡ ವೈಜ್ಞಾನಿಕವಾಗಿ ಕಲಿಬೇಕಾಗಿದೆ ನಾವು ಜೀವನದಲ್ಲಿ. ಶಾಲೆಯಲ್ಲಿ ಕಲಿಯುವ ಪಾಠ ಒಂದು ಕಡೆ ಆದರೆ ಜಗತ್ತಿನ ಅನುಭವ ಕಲಿಸ್ಬೇಕಾಗಿರ್ತಕ್ಕಂಥ ಪಾಠ ಇನ್ನೊಂದು. ಆ ಪಾಠವನ್ನು ಕಲೀಲಿಕ್ಕೆ ನಾವು ಥಿಯಾಸಫಿಕಲ್ ಸೊಸೈಟಿಗೆ ಬರಬೇಕಾಗಿದೆ. ಆ ಪಾಠವನ್ನು ಕಲೀಲಿಕ್ಕೆ ನಾವು ಥಿಯಾಸಫಿಕಲ್ ಸೊಸೈಟಿಗೆ ಪದೇ ಪದೇ ಬರಬೇಕಾಗ್ತದೆ. ಇಲ್ಲಿಯ ಒಂದು ಅಧ್ಯಯನ, ವೈಜ್ಞಾನಿಕವಾಗಿರ್ತಕ್ಕಂತಹ ವಿಶ್ಲೇಷಣೆ ಹಾಗೂ ಮನುಷ್ಯ ಮಾಡಬಹುದಾಗಿರ್ತಕ್ಕಂಥ ಕರ್ತವ್ಯದ ಒಂದು ವಿಮರ್ಶೆಯ ವಿವೇಕ, ಇವು ನಮ್ಮನ್ನು ಕಾಪಾಡ್ತವೆ ಮುಂದಕ್ಕೆ. ಆಧ್ಯಾತ್ಮ ವಿದ್ಯೆ ಒಂದೇ ಮನುಕುಲಕ್ಕೆ ಉಳಿಯುವ ಹಾದಿ ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟಗೊಳಿಸ್ಕೋಬೇಕು.
ಇನ್ನು ಇವತ್ತಿನ ಒಂದು ಮುಖ್ಯ ವಿಚಾರಕ್ಕೆ ಬರೋದಾದರೆ, ನಾವು ನಮ್ಮ ಬಸವರಾಜ ಮಿಶ್ರ ಸೊಸೆ ಇದ್ದಾರೆ. ಆಕೆಯ ಒಂದು ಗರ್ಭಸ್ಥ ಶಿಶುವಿಗೆ ಮಂಗಳವಾಗಲಿ ಅಂತಕ್ಕಂಥದ್ದನ್ನು ಕೋರ್ತಕ್ಕಂಥ ಒಂದು ಸಂಕಲ್ಪ. ಹಿಂದೆ ಮನೆಗಳಲ್ಲಿ ಸೀಮಂತ ಶಾಸ್ತ್ರವನ್ನು ಮಾಡ್ತಾಯಿದ್ರು, ಮಂತ್ರೋಕ್ತವಾಗಿ ಶಾಸ್ತ್ರಗಳನ್ನು ಮಾಡ್ತಾಯಿದ್ರು. ಕಾರಣ ಇದೆ, ಅದಕ್ಕೆ ಕಾರಣ ಇದೆ. ಗೌತಮ ಸಂಹಿತೆಯಲ್ಲಿ 24 ಸಂಸ್ಕಾರಗಳನ್ನು ಮನುಷ್ಯ ಹುಟ್ಟಿದ ಆರೋಗ್ಯ ಆತ ಮರಣ ಆಗೋವರೆಗೂ ಕೂಡ ಅನುಸರಿಸಬೇಕು ಅಂತ ಹೇಳ್ತಾನೆ. ಅದರಲ್ಲಿ ಮುಖ್ಯವಾಗಿ ಅವನು ಹೇಳ್ತಕ್ಕಂಥದ್ದು ಸೀಮಂತೋನ್ನಯನ ಅಂತ ಹೇಳ್ತಾನೆ. ಸೀಮಂತೋನ್ನಯನ ಇದು ಒಂದು ಪಂಚಕರ್ಮಗಳಲ್ಲಿ ಬಹಳ ಮುಖ್ಯವಾದದ್ದು, ಹೆಣ್ಣು ಮಗಳಿಗೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಅಂತ ಹೇಳ್ತಾರೆ. ಯಾಕೆ ಅಂದರೆ ಆ ಸಂದರ್ಭದಲ್ಲಿ ಆ ಹೆಣ್ಣು ಮಗಳಿಗೆ ಹಿರಿಯರು ತಿಳುವಳಿಕೆಯನ್ನು ಕೊಡ್ತಾರೆ. ಏನು ತಿಳುವಳಿಕೆ ಅಂದರೆ, ಪ್ರತಿನಿತ್ಯ ಒಳ್ಳೆಯ ವಿಚಾರಗಳನ್ನು ನೀನು ಮಾಡಬೇಕು, ಪ್ರತಿನಿತ್ಯ ಶುದ್ಧ ಸಂಕಲ್ಪಗಳನ್ನು ಮಾಡಬೇಕು, ಪ್ರತಿನಿತ್ಯ ಮಂತ್ರೋಕ್ತವಾದ ಉಚ್ಚಾರಣೆಯನ್ನು ನೀನು ಮಾಡಬೇಕು. ಆಗ ನಿನಗೆ ಹುಟ್ಟತಕ್ಕಂತಹ ಮಗು ಒಂದು ಕಲ್ಯಾಣಕಾರಿ ಶಿಶುವಾಗಿ ಜಗತ್ತನ್ನು ಕಾಪಾಡ್ತಕ್ಕಂತಹ ಜೀವಾತ್ಮನಾಗಿ ಆತ ಬೆಳೀತಾನೆ. ಇದು ಸತ್ಯ ಇದು. ಯಾಕೆಂದರೆ ಈ ಕುರಿತು ಕೆಲವು ಪ್ರಯೋಗಗಳನ್ನು ಪಿರಮಿಡ್ ಕೇಂದ್ರದ ಸುಭಾಷ್ ಪತ್ರಿಜಿಯವರು ಮಾಡಿದ್ದಾರೆ. ಋಷಿ ಸುಭಾಷ್ ಪತ್ರಿಜಿಯವರ ಒಂದು ಜೀವನವನ್ನು ನಾವು ಅಧ್ಯಯನ ಮಾಡಿದರೆ ನಮಗೆ ಗೊತ್ತಾಗ್ತದೆ. ಭಾಳಷ್ಟು ಪ್ರಯೋಗ ಮಾಡಿ ತೋರಿಸಿದ್ದಾರೆ ಅವರು ಇದನ್ನು. ಒಂದು ಗರ್ಭಸ್ಥ ಸ್ತ್ರೀಯನ್ನು ಅವರು ಆಧಾರವಾಗಿಟ್ಕೊಂಡು ಆಕೆಗೆ ಪ್ರತಿನಿತ್ಯ ಬೋಧನೆಗಳು, ಪ್ರತಿನಿತ್ಯ ಕೂಡ ಆಕೆಯ ಒಂದು ಸಂಕಲ್ಪಗಳು, ಅವುಗಳನ್ನು ನಿರ್ದೇಶನ ಮಾಡ್ತಾ ಸುಮಾರು 3-4 ತಿಂಗಳು ಮಾಡಿದ ಸಂಕಲ್ಪದ ಹಿನ್ನೆಲೆಯಲ್ಲಿ ಆ ತಾಯಿ ಅತ್ಯಂತ ಶ್ರೇಷ್ಠವಾದ ಮಗುವಿಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದನ್ನು ವಿಡಿಯೋಗಳು ಮಾಡಿ ಬಿಡುಗಡೆ ಮಾಡಿದ್ದಾರೆ ಅವರು. ಯಾರಾದರೂ ನೋಡಿದ್ದರೋ ಇಲ್ಲೋ ಗೊತ್ತಿಲ್ಲ. ಇಲ್ಲೇ ತಿಪ್ಪೂರಲ್ಲೇ ಗಂಡ ಹೆಂಡತಿ ಒಬ್ಬರು ಹೋಗಿ ಅಂತಹ ಒಂದು ಮಗುವನ್ನು ಪಡ್ಕೊಂಡ್ಬಂದಿದ್ದಾರೆ. ಸುಭಾಷ್ ಪತ್ರಿಜಿಯವರ ಆಶ್ರಮಕ್ಕೆ ಹೋಗಿ 4 ತಿಂಗಳು ಇದ್ದುಬಿಟ್ಟು ಅವರು ಹೇಳಿದ ರೀತಿಯಲ್ಲಿ ಮಾಡಿ ಆ ಮಗು ಎಷ್ಟು ಚಿಕ್ಕ ಮಗು ಅಂತಂದರೆ ಹುಟ್ಟಿದ 3 ತಿಂಗಳಲ್ಲಿ ಆ ಮಗುವನ್ನು ನಂಬರ್ಸು ಎಲ್ಲ ಹರಡ್ಬಿಟ್ಟು ಇದು ನೆಲದ ಮೇಲೆ ದೊಡ್ಡ ದೊಡ್ಡದಾಗಿ ಇಂಥ ನಂಬರು ನೀನು ಗುರುತಿಸು ಅಂದರೆ ಹೋಗಿ ಅಂಬೆಗಾಲು ಇಟ್ಕೊಂಡು ಹೋಗಿ ಆ ಮಗು ಆ ನಂಬರ್ ಮುಟ್ಟುತ್ತೆ. 3 ತಿಂಗಳು ಮಗು.
3 ತಿಂಗಳು ಮಗು. ಇದನ್ನೆಲ್ಲ ವಿಡಿಯೋ ಮಾಡಿ ತೋರಿಸಿದ್ದಾರೆ ಆ್ಯಕ್ಚುಲಾಗಿ. ಸೊ ಹಾಗಾಗಿ ಬಹಳ ಅಗತ್ಯವಾಗಿ ಆ ತಾಯಿ ತನ್ನ ಗರ್ಭಸ್ಥ ಶಿಶುವಿನ ಕಡೆ ಗಮನ ಕೊಡಬೇಕೀಗ. ಮಂತ್ರೋಚ್ಚಾರಣೆಯನ್ನು ಮಾಡ್ತಾ ಇರಬೇಕು. ಇಲ್ಲೇ ನಮ್ಮ ಸಮೀಪದ ಬಂಧುಗಳಲ್ಲಿ ಒಂದು ಹೆಣ್ಮಗಳು ಮೊನ್ನೆ ಇದೇ ಕೆಲಸ ಮಾಡಿ ತೋರಿಸ್ತಾ ಇದ್ದಾಳೆ. ಆಕೆಯ ತಂದೆ ತಾಯಿಯವರು ಸ್ವಲ್ಪ ಬ್ರಹ್ಮಕುಮಾರಿ ಸಂಬಂಧ ಇದ್ದವರು. ಹಾಗಾಗಿ ಆಕೆಗೆ ಆ ಉಪದೇಶ ಸಿಕ್ಕಿದ ಮೇರೆಗೆ ಪ್ರತಿನಿತ್ಯ ಆ ಮಗುವನ್ನು ಕುರಿತಾಗಿ ಮಂತ್ರವನ್ನು ಸಂಕಲ್ಪವನ್ನು ಹೇಳಿದ ಮೇರೆಗೆ ಈಗ ಆ ಮಗು ಹುಟ್ಟಿದೆ. ಎಷ್ಟು ಒಂದು ಅಲರ್ಟ್ ಆಗಿದೆ ಮಗು ಅಂತಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಆ ವಯಸ್ಸಿನ ಒಂದು ಮಗು ಇನ್ನೂ ವರ್ಷ ತುಂಬೇ ಇಲ್ಲ ಆ ಮಗುಗೆ. ನಾವು ಮೊನ್ನೆ ಕಣ್ಣಾರೆ ನೋಡಿದ್ದೀವಿ ಆ ಮಗುನ, ಒಂದು 6-7 ತಿಂಗಳು ಮಗು, ಅಷ್ಟು ಬ್ರೈಟಾಗಿದೆ, ಅಷ್ಟು ಅದು ಒಂದು ಆ್ಯಕ್ಟಿವ್ ಆಗಿದೆ. ಆ ಮಗುವಿನ ಒಂದು ಇದು ಹೇಗೆ ಅಂತಂದರೆ, ಎಲ್ಲಿ ಆದರೂ ಕೂಡ ಮಂತ್ರೋಚ್ಚಾರಣೆಗಳಾಗ್ತಾಯಿದ್ರೆ ಆ ಮಗು ಮೌನವಾಗಿರುತ್ತೆ, ಎಲ್ಲೂ ಗಲಾಟೆ ಮಾಡೋದು ಆ ಮಗು ಹೊಂದಿಕೆಯಿಂದ ಮೌನವಾಗಿದ್ದು ಆಲಿಸ್ತಾ ಇರುತ್ತೆ ಆ ಮಂತ್ರವನ್ನು. ಇದು ನಾನು ನೋಡಿದ್ದೀನಿ ಕಣ್ಣಿಂದ. ನಾನು ಆ ಹುಡುಗಿಗೆ ಕೇಳಿದೆ, ಏನಮ್ಮ ಏನು ವಿಶೇಷ ಮಾಡಿದೆ? ಅದಕ್ಕೆ ಇಲ್ಲ ಅಂಕಲ್, ನಮ್ಮ ತಂದೆ ತಾಯಿ ಹೇಳ್ಕೊಟ್ರು ನನಗೆ, ನಾನಿದನ್ನು ಮಾಡಿದೆ, ಆ ಮಾಡಿದ್ದರ ಮೇರೆಗೆ ನನಗೆ ಇವತ್ತು ನನ್ನ ಮಗ ಈ ರೀತಿ ಇದ್ದಾನೆ ಅಂತ ನಮ್ಗೆ ಆಶ್ಚರ್ಯ ಆಗ್ಬಿಡ್ತು. ನಾಗರಿಕತೆ ಅಂತಕ್ಕಂಥದ್ದು ಸುಮ್ಮನೆ ಏನೋ ನೋಡ್ತಕ್ಕಂಥದ್ದು ಅಷ್ಟೇ ಅಲ್ಲ. ನಾಗರಿಕತೆ ಅಂತಕ್ಕಂಥದ್ದು ವಿವೇಕಯುತವಾದ ಒಂದು ವಿಕಾಸವನ್ನು ಗುರುತಿಸೋದ್ರಲ್ಲಿರ್ತಕ್ಕಂಥದ್ದು ನಾಗರಿಕತೆ. ಅದನ್ನು ಈಗ ಆ ಹೆಣ್ಮಗಳು ಮಾಡಬೇಕು. ನಮ್ಮಲ್ಲಿ ರಾಮಮೇಶ್ವರ ಮಕ್ಕಳು ಕೂಡ ಈ ಪ್ರಯೋಗ ಮಾಡಿದ್ದಾರೆ ಆ್ಯಕ್ಚುಲಾಗಿ. ಅವರಿಬ್ಬರು ಹೆಣ್ಮಕ್ಳಿಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಕೂಡ ಇವತ್ತು ಭಾಳ ಚೆನ್ನಾಗಿದ್ದಾರೆ, ಭಾಳ ವಿಶೇಷವಾಗಿದ್ದಾರೆ. ಆಮೇಲೆ ನಮ್ಮಲ್ಲಿ ಥಿಯಾಸಫಿಕಲ್ ಸೊಸೈಟಿಗೆ ವಾಣಿ ವಾಸುದೇವ್ ಅಂತ ಬರ್ತಾಯಿದ್ರು. ಯಾರು ನಮ್ಮ ಸುಕೃಷ್ಣಮೂರ್ತಿಯವ್ರ ಮಗಳು. ಆ ವಾಣಿ ವಾಸುದೇವ್ ಅವ್ರ ಮಕ್ಕಳನ್ನ ನಾವು ನೋಡಿದ್ವಿ ಇಲ್ಲಿ ಬಂದಾಗ. ಅವರು ಅದೇ ರೀತಿ ಮಕ್ಕಳನ್ನ ಪಡೆದ್ರಂಥವ್ರು ವಾಣಿ ವಾಸುದೇವ್. ಆ ಮಂತ್ರೋಚ್ಚಾರಣೆಯನ್ನು ಮಾಡ್ಕೊಳ್ತಾ, ಸಂಕಲ್ಪವನ್ನು ಮಾಡ್ತಾ, ಶುದ್ಧ ಸಂಕಲ್ಪ ಮಾಡ್ತಾ ಅವರು ಆ ಮಕ್ಕಳನ್ನ ಪಡೆದಿದ್ದಾರೆ. ಎಷ್ಟು ಇಂಟೆಲಿಜೆಂಟ್ ಆಗಿದ್ದಾರೆ ಮಕ್ಕಳಂತಂದರೆ ನಾವು ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಆ ರೀತಿ ಬೆಳೀತಕ್ಕಂತಹ ಮಕ್ಕಳನ್ನು ನಾವು ಪಡೀಬೇಕಂದ್ರೆ ನಮ್ಮ ಸಂಕಲ್ಪಗಳು ಶುದ್ಧವಾಗಬೇಕು, ನಮ್ಮ ಪ್ರಯತ್ನ ಸರಿಯಾಗಬೇಕು. ಇವತ್ತು ಆ ಹೆಣ್ಮಗುಗೆ ಆ ಒಂದು ಅವಕಾಶ ಸಿಕ್ಕಲಿ ಅಂತ ಹೇಳಿ ನಾವು ಒಂದು ಸಂಕಲ್ಪವನ್ನು ಒಟ್ಟಾಗೋಣ. ನಮ್ಮ ಸಂಕಲ್ಪ ಶಕ್ತಿಯಿಂದ ಆ ಮಗುಗೆ ಒಂದು ನಾವು ಆಸೆ ಮತ್ತು ಆಕಾಂಕ್ಷೆ ಎರಡನ್ನೂ ತಲುಪಿಸ್ಬೇಕು. ಆಸೆ ಮತ್ತು ಆಕಾಂಕ್ಷೆ ಎರಡನ್ನೂ ಕೂಡ ತಲುಪಿಸ್ಬೇಕು. ನಾವು ಶುದ್ಧವಾಗಿರ್ತಕ್ಕಂತಹ ಮಂತ್ರದ ಉಚ್ಚಾರಣೆಯಲ್ಲಿ ಮನಸ್ಸನ್ನು ನೆಡು. ವ್ಯರ್ಥವಾಗಿರ್ತಕ್ಕಂತಹ ಆ TV ಕಾರ್ಯಕ್ರಮಗಳನ್ನು ನೋಡೋದನ್ನು ಬಿಟ್ಬಿಡು. ವ್ಯರ್ಥವಾಗಿ ಇರ್ತಕ್ಕಂತಹ ಮೊಬೈಲ್ ವೀಕ್ಷಣೆಯನ್ನು ಬಿಟ್ಬಿಡು. ನೀನು ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಹೀಗಿರಲಿ ಅಂಥೇಳಿ ನಾವು ಒಂದು ಸಂಕಲ್ಪವನ್ನು ಕೋರೋಣ ಅಂತ ವಿಚಾರಿಸ್ತಾ ನಮ್ಮ ಇವತ್ತಿನ ಒಂದು ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ಬೋದು. ಒಮ್ಮೆ ಓಂಕಾರ ಮಾಡಿ ಸಂಕಲ್ಪವನ್ನು ಬರಲಿ, ಇಬ್ಬರು ಬರಲಿ. ನಾವು ಎಲ್ಲ ನಿದ್ದೆ ಬಂದಿರ್ಬೇಕು ಪಾಪ.
ಹ್ಞೂ, ಅದೇ ನಿದ್ದೆ.